Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಮಾರ್ಕೆಟ್ ಏನಂತ ಹೇಳಿದ್ರೆ ಬೆಳಿಗ್ಗೆನೆ ಒಂದು ದೊಡ್ಡ ಫಾಲ್, ಅದು ನಮ್ಮ ಝೋನ್ ಇಂದನೇ ಫಾಲ್ ಆಗಿದೆ. ಈ ಝೋನ್ ಎಲ್ಲ ನಿಮ್ಗೆ ಪೋಸ್ಟ್ ಮಾಡಿದೀವಿ. ಆ ಝೋನ್ ಇಂದ ಫಾಲ್ ಆದಂತಹ ಮಾರ್ಕೆಟ್ ಕೆಳಗಿನ ಝೋನ್ ಟಚ್ ಆಗುತ್ತೇನೋ ಅನ್ಕೊಂಡಿದ್ವಿ, ಅದು ಟಚ್ ಆಗದೇನೆ ಮತ್ತೆ ವಾಪಸ್ಸೇ ಹೋಗ್ಬಿಡ್ತು. ವಾಪಸ್ ಹೋದಂತಹ ಮಾರ್ಕೆಟ್ ತಿರ್ಗಾ ಈ ಝೋನ್ ಅನ್ನ ಬ್ರೇಕ್ ಮಾಡೋದ್ ಮಾಡಿ ಮತ್ತೆ ಫೇಲಿಯರ್ ಆಗಿದೆ. ಸೊ ತಿರ್ಗಾ ಅದೇ ಝೋನ್ ಒಳಗೆ ಮಾರ್ಕೆಟ್ ಸ್ಟಕ್ ಆಗಿದೆ, ಮೇಲೆಲ್ಲೂ ಹೋಗಿಲ್ಲ. ನಾನು ಅವಾಗ ಹೇಳ್ದಾಗೆ ಎಕ್ಸ್ಪೈರಿಗೆ ಅವರು ಮೂಮೆಂಟಮ್ ಕೊಡೋಕ್ಕೋಸ್ಕರ ಇಲ್ಲಿ ಒಂದು ಎಲ್ಲೂ ಮೂಮೆಂಟಮ್ ಮಾಡ್ದಿರೋ ಇರ್ತಾರೆ ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ನೀವು ಬೇಕಿದ್ರೆ ನಿನ್ನೆ ವಿಡಿಯೋ ತಿರ್ಗಾ ಒಂದ್ಸರಿ ನೋಡ್ಕೊಂಡ್ ಬನ್ನಿ. ಸೊ ಮಾರ್ಕೆಟ್ ಈ ಝೋನ್ ದಾಟಿದ್ರೆ ಮಾತ್ರ ಮತ್ತೆ ಮೂಮೆಂಟಮ್ ಅಂತ. ಸೊ ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಏನು ಮೂವ್ ಆಗಿಲ್ಲ. ಸೊ ನಾವಿವತ್ತು ಏನ್ ಮಾಡಿದ್ವಿ, ಯಾರಿಗೆಲ್ಲ ಕಾಲ್ಸ್ ಪ್ರೊವೈಡ್ ಮಾಡ್ಬೇಕು ಅವ್ರಿಗೆ ಬೆಳಿಗ್ಗೆನೆ ನಾವು ಸ್ಟ್ರೈಕ್ ಪ್ರೈಸ್ ಎಲ್ಲ ಕೊಟ್ಟ ನಂತರ ನಾವು ಅಲ್ಲಿ ರೀಟೆಸ್ಟ್ಗೆ ಎಂಟ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ, 104ಕ್ಕೆ ಬರ್ಲಿ ಅಂತ ಪಿ, ಬಟ್ ಅದು ಬರ್ಲಿಲ್ಲ. ಆಮೇಲಿಂದ ಬ್ರೇಕ್ಔಟ್ ಬಂದ್ರೆ ಬ್ರೇಕ್ಔಟ್ ತಗೊಳ್ಳೋಣ ಅಂತಾನು ಹೇಳಿದ್ವಿ, ಅದು ಬ್ರೇಕ್ಔಟ್ ಬಂದ್ಬಿಡ್ತು. ಸೊ ಬ್ರೇಕ್ಔಟ್ ತಗೊಂಡು ನಮ್ಮ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡ್ತು. ಎಷ್ಟು? 20 ಪಾಯಿಂಟ್, 135ರಿಂದ 115, 20 ಪಾಯಿಂಟ್ ಸ್ಟಾಪ್ ಲಾಸ್. 20 ಪಾಯಿಂಟ್ ಸ್ಟಾಪ್ ಲಾಸ್ ಆದ ನಂತರ ನಾವು ತಿರ್ಗಾ ಮತ್ತೆ ಏನನ್ನು ಮಾಡಕ್ ಹೋಗಿಲ್ಲ, ಎಕ್ಸಿಟ್ ಆಲ್ ಪೊಸಿಷನ್ ಅಂತ ಹೇಳಿ ಸುಮ್ನೆ ಕೂತಿದ್ವಿ. ಅದಾದ ನಂತರ ನಾವು ಸಿ ಕಡೆಗೆ ಗಮನ ಕೊಟ್ವಿ, ಪಿ ಕಡೆಗಲ್ಲ. ಸೊ that C ಒಂದ್ಸಲ 75ಕ್ಕೆ ಎಂಟ್ರಿಗೆ ಕಾಯ್ತಾ ಇದ್ವಿ, ಬರ್ಲೇ ಇಲ್ಲ. ಅದಾದ್ಮೇಲಿಂದ ಅದನ್ನ 65ಕ್ಕೆ ತಂದಿಟ್ವಿ. 65ಗೆ ಎಂಟ್ರಿ, 50 ಸ್ಟಾಪ್ ಲಾಸ್ ಅಂತ. 94 is the third target. 73, 84, 94 breakout ಅಲ್ಲಿ ಬರುವಂತದ್ದು ಅಂತ. ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಎಂಟ್ರಿ ತಗೊಳ್ತು, ತಿರ್ಗಾ ಸ್ಲೋ ಆಗ್ತಾ ಇತ್ತು. ಸ್ಲೋ ಆದಾಗ ಒಂದ್ ಸ್ವಲ್ಪ ಫಿಯರ್ ಆದ್ರೂ ಸಹ ಕ್ಲಿಯರ್ ಆಗಿ ಮೆಸೇಜ್ ಮಾಡಿ ಅವ್ರಿಗೆ ಗೈಡ್ ಮಾಡಿದ್ವಿ, ಪಿ ನಲ್ಲಿ 115 ಬ್ರೇಕ್ ಆದ್ರೆ ನಮ್ದು ಎಲ್ಲ ಟಾರ್ಗೆಟ್ ಮೊಮೆಂಟಮ್ ಸಿಗುತ್ತೆ ಅಂತ. ಅದೇ ಪ್ರಕಾರದಲ್ಲಿ ಬಂದಂತಹ ಮಾರ್ಕೆಟ್ 30 ಪಾಯಿಂಟ್ ಟಾರ್ಗೆಟ್ ಕೊಟ್ಟಿತ್ತು. 30 ಪಾಯಿಂಟ್ ನಮ್ಗೆ ಟಾರ್ಗೆಟ್ ಕೊಟ್ಟಿತ್ತು, 97 ವರೆಗೂ ಬಂದಿತ್ತು. ಸಿ ನಲ್ಲಿ ನಮ್ಗೆ ಅದೇನು ಪ್ರಾಬ್ಲಮ್ ಇಲ್ಲದ ಹಾಗೆ 65 ಅಂದ್ರೆ it is a lowest point. ನೋಡಿ ಈ ಝೋನ್ ಬ್ರೇಕ್ ಆದಾಗ ನಾವು ತಗೊಂಡಿದ್ದು ಒಂದ್ ಸ್ವಲ್ಪ ಒಳಗೆ ಆಟ ಆಡಿಸ್ತಾ ಇದ್ದಂತಹ ಮಾರ್ಕೆಟ್ ಮತ್ತೆ ಬ್ರೇಕ್ ಆಗಿ ಕ್ಲೀನ್ ಆಗಿ 97 ಇದೆ. ಸೊ 94 ವರೆಗೂ ನಮ್ ಟಾರ್ಗೆಟ್ ಅನ್ನ ಅಚೀವ್ ಮಾಡ್ತೀವಿ. ಅಚೀವ್ ಮಾಡಿದ ನಂತರ ಮತ್ತೆ ನಾವು ಅರ್ಜೆಂಟ್ ಅಲ್ಲಿ ಯಾವ್ದನ್ನು ಟ್ರೇಡ್ ತಗೊಳ್ಳಿಲ್ಲ. ತಿರ್ಗಾ ನಾವು ಟ್ರೇಡ್ ತಗೊಳಕ್ಕೆ ಶುರು ಮಾಡಿದ್ ಯಾವಾಗ? 115 ಬ್ರೇಕ್ ಆದ್ರೆ ತಗೊಳ್ಳೋಣ ಅಥವಾ 84 ರೀಟೆಸ್ಟ್ ಬಂದ್ರೆ ತಗೊಳ್ಳೋಣ ಅಂತ 12ವರೆಗೆ ಕೊಟ್ಟಿದ್ದು. ಅಲ್ಲಿವರೆಗೆ ಯಾವುದೇ ರೀತಿಯ ಟ್ರೇಡರ್ನ ಕೊಟ್ಟಿಲ್ಲ, 12 ಗಂಟೆಯಿಂದ 1 ಗಂಟೆವರೆಗೆ. 1 ಗಂಟೆ ನಂತರ ಅದು ರೀಟೆಸ್ಟ್ ಬಂತು 84ಕ್ಕೆ. 84ಕ್ಕೆ ರೀಟೆಸ್ಟ್ ಬಂದಂತದ್ದು 115ವರೆಗೆ ಆರಾಮಾಗಿ 30 ಪಾಯಿಂಟ್ ಅನ್ನ ಕೊಟ್ಟಿದೆ. ನೋಡಿ ಇಲ್ಲಿ ನೋಡ್ಬೋದು, 77ವರೆಗೆ ಬಂದಿತ್ತು, 84ಕ್ಕೆ ಎಂಟ್ರಿ ತಗೊಂಡಿದೆ. ಅದೇ 10 ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟಿತ್ತು, ಅದೇ ಸ್ಟಾಪ್ ಲಾಸ್ ತಗೊಳ್ಳಿಲ್ಲ. ಮತ್ತಿರ್ಗ ವಾಪಸ್ ಹೋದಂತಹ ಮಾರ್ಕೆಟ್ 115ವರೆಗೂ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಕೊಟ್ಟಿತ್ತು.
ಅದಾದ ನಂತರ ಮಾರ್ಕೆಟ್ ಈ ಕಡೆ ಹೋಗ್ಲಿಲ್ಲ, ಅಲ್ಲೇ ಫಾಲ್ ಆಯ್ತು. ಸೊ ನಮ್ಗೆ ಬೆಳಿಗ್ಗೆ ಒಂದು 20 point stop loss, 20 point stop loss, second trade ಅಲ್ಲಿ 30 ಪಾಯಿಂಟ್ಸ್ ಪ್ಲಸ್, ಥರ್ಡ್ ಟ್ರೇಡ್ ಅಲ್ಲೂ 30 points plus. So total 60 points ಅಲ್ಲಿ 20 ಹೋದ್ರು 40 ಪಾಯಿಂಟ್ಸ್ ನಾವು ಇವತ್ತು ಪ್ಲಸ್ ಅಲ್ಲಿ ಇದ್ವಿ. ಇದು ಮಾರ್ಕೆಟ್ ಅಲ್ಲಿ ನಡೆದಿರುವಂತಹ ವಿಚಾರಗಳು. ಮಾರ್ಕೆಟ್ ಎಲ್ಲೋಗಿದೆ ಅಂತ ಎಷ್ಟೋ ಜನ ಕೇಳಿದ್ರೆ ಇವತ್ತು ಕನ್ಫ್ಯೂಷನ್, ಮಾರ್ಕೆಟ್ ಏನ್ ಮಾಡ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ, ಕರೆಕ್ಟಾ? ಆದ್ರೆ ನಾವು ಇಲ್ಲಿ 40 ಪಾಯಿಂಟ್ಸ್ ಪ್ಲಸ್. ಅಷ್ಟು ಮಾತ್ರ ಅಲ್ಲ, ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ನೋಡ್ಬೋದು. ನೋಡಿ, ಇವತ್ತು 68 ಇಂದ ಅವ್ರು ಕ್ಯಾಪ್ಚರ್ ಮಾಡಿದಂತದ್ದು 38,000 ಕ್ಯಾಪ್ಚರ್ ಮಾಡಿದ್ದಾರೆ. ಇಲ್ಲೊಬ್ರು ನೋಡಿ 84 ರೀಟೆಸ್ಟ್ ತಕೊಂಡಿದ್ದು 104 ಬಿಟ್ಟಿದ್ದಾರೆ, 20 ಪಾಯಿಂಟ್ ಸಾಕು ಅಂತ 3,000 ರೂಪಾಯಿಗೆ, ಕರೆಕ್ಟಾ? ಅದಾದ್ಮೇಲೆ ಇಲ್ಲಿ ನೋಡಿ 65ಗೆ ಬೈ ಮಾಡಿದ್ದಾರೆ. ಎಷ್ಟು ಲಾಟು? 24 ಲಾಟ್ 65ಗೆ ಬೈ ಮಾಡಿದವರು 90ಗೆ ಬಿಟ್ಟಿದ್ದಾರೆ. 25 ಪಾಯಿಂಟ್ಸ್, 25 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಬೇಕಂತ ಹೇಳಿದ್ರೆ ಅದು ಇಷ್ಟು ದೊಡ್ಡ ಲಾಟ್ ಅಲ್ಲಿ ಅವ್ರಿಗೆ ನಮ್ಮ ಮೇಲೆ ಎಷ್ಟು ಕಾನ್ಫಿಡೆಂಟ್ ಇರ್ಬೇಕಂತ ಲೆಕ್ಕ ಹಾಕಿ. ಕಾನ್ಫಿಡೆಂಟ್ ಇಲ್ಲದಿದ್ರೆ ನಾವು ಲಾಟ್ ಹಾಕ್ತೀವ ಇಷ್ಟು? ಇಲ್ಲ, ಕರೆಕ್ಟಾ? ಈ ರೀತಿಯಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಆಗಿದೆ. ನಾವು ಮಾತ್ರ ಸುಮಾರು ಇನ್ನೊಂದು ಜನ ಇದ್ದಾರೆ ನೋಡಿ, ಇಲ್ಲಿ 84ರಿಂದ 117. ಸೊ ಮಾರ್ಕೆಟ್ ಅಲ್ಲಿ ಮೂಮೆಂಟಮ್ ಬಂದಾಗ ನೋಡಿ ಇಲ್ಲಿ ಒಬ್ರು 65 65 60 73 ಆವರೇಜ್ ಮಾಡ್ಕೊಂಡಿದ್ದಾರೆ ಸಿ ಅಲ್ಲಿ, ಅಂಡ್ ಎಕ್ಸಿಟ್ ಪಾಯಿಂಟ್ ಅನ್ನ 94 84, ಕರೆಕ್ಟಾ? ಈ ರೀತಿಯನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಇದರಿಂದ ಏನ್ ಅರ್ಥ ಆಗುತ್ತೆ ಅಂದ್ರೆ, ಮಾರ್ಕೆಟ್ ಡೈರೆಕ್ಷನ್ ಗೊತ್ತಾಗಿ ನಾವು ಟ್ರೇಡ್ ಮಾಡಿದ್ರೆ ನಮ್ಗೆ ಟ್ರೇಡ್ ಎಲ್ಲ ಆರಾಮಾಗಿ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಬರುತ್ತೆ. ನೋಡಿ ಇಲ್ಲಿ ನೋಡಿ 2,500 ರೂಪಾಯಿ ಯಾಕೆ ಬರಕ್ಕಾಗಲ್ಲ, ಆಗತ್ತೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಅವರು ಅಷ್ಟೇ 30 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ, ಫುಲ್ ಪಾಯಿಂಟ್ಸ್ ಅನ್ನ, ಕರೆಕ್ಟಾ? ಲಾಟ್ಸ್ ಗಳನ್ನ ನೋಡಿ ಮೂರ್ ಮೂರ್ ಲಾಟ್ ಹಾಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ, ಕರೆಕ್ಟಾ? ನೋಡಿ ಅನಾಲಿಸಿಸ್ ಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಯಾಕೆ ಮಾಡ್ತಾ ಇದ್ದಾರೆ? ಅವ್ರಿಗೆ ಗೊತ್ತು ಏನ್ ಮಾಡಬೇಕು, ಯಾವ್ದಾಗಿದೆ, ಗ್ಯಾಪ್ ಅಪ್ ಥಿಯರಿ ಅಂದ್ರೆ ಏನು, ಗ್ಯಾಪ್ ಡೌನ್ ಥಿಯರಿ ಅಂದ್ರೆ ಏನು, ಯಾವ್ದಕ್ ನಾವು ಎಂಟ್ರಿ ತಗೊಬೇಕು, ಇದೆಲ್ಲದನ್ನು ಲೈವ್ ಅಲ್ಲಿ ಹೇಳ್ಕೊಡ್ತಾ ಹೋಗ್ತೀವಿ. ಈ ಝೋನ್ ಅಂದ್ರೆ ಏನು, ಈ ಝೋನ್ ಅಲ್ಲಿ ಏನ್ ಆಗ್ತಾ ಇದೆ, ಓಕೆನಾ, ಎಲ್ಲಿಂದ ಎಲ್ಲಿವರೆಗೆ ಬರ್ಬೋದು. ಇಷ್ಟು ಮಾತ್ರ ಅಲ್ಲ, ಇವತ್ತು ಕಂಪ್ನಿಗಳನ್ನು ಅನಾಲಿಸಿಸ್ ಮಾಡ್ತಾ ಇದ್ವಿ. ಈಗ TCS ಬಗ್ಗೆ ಇವತ್ತು ಅನಾಲಿಸಿಸ್ ಮಾಡ್ತಾ ಇದ್ವಿ. TCS ನೋಡಿ, ನಾವೊಂದು ಲೈನ್ ಹಾಕಿದ್ರೆ ಆ ಲೈನ್ ಇಂದಾನೇ ಹೊರಡುತ್ತೆ. ಆ ಲೈನ್ ಇಂದ ನೆಕ್ಸ್ಟ್ ಇವತ್ತಿನ ಐವರೆಗೂ ಆರಾಮಾಗಿ ಬಂದಿದೆ ಮಾರ್ಕೆಟ್, ಕರೆಕ್ಟಾ? ಇಲ್ಲಿಂದ ಇಲ್ಲಿವರೆಗೂ ಮೂಮೆಂಟಮ್ ಯಾಕಾಗಲ್ಲ? ಸ್ಟಡೀಸ್ ಮಾಡಿದ್ರೆ ಎಲ್ಲದೂ ಆಗುತ್ತೆ. ಆದ್ರೆ ನಿಮ್ಮಲ್ಲಿ ಏನಂತ ಹೇಳಿದ್ರೆ ಆ ತಾಳ್ಮೆ ಇಲ್ಲ. ಎಲ್ಲ ಮಾಡ್ಬೇಕು, ನಾನು ಹೀರೋ ಆಗ್ಬೇಕು ಅಂತ ಇಷ್ಟ ಪಿಕ್ಚರ್ ಅಲ್ಲಿ. ಆದ್ರೆ ಹೀರೋ ಆಗ್ಲಿಕ್ಕೆ ಬೇಕಾಗುವಂತಹ ಶ್ರಮ ಅಂದ್ರೆ ಡ್ಯಾನ್ಸ್ ಕಲಿಬೇಕು, ಫೈಟ್ ಕಲಿಬೇಕು, ಒಂದ್ ಸ್ವಲ್ಪ ಆಕ್ಟಿಂಗ್ ಮಾಡ್ಬೇಕು, ಎಲ್ಲರಿಗೂ ಆಗುವ ಹಾಗೆ ಮಾತಾಡ್ಬೇಕು, ಕರೆಕ್ಟ್ ಅಲ್ವಾ? ಇದೆಲ್ಲ ಪ್ರಯತ್ನ ಪಟ್ರೆ ನಾವು ಹೀರೋ ಆಗ್ಬೋದು. ಇದು ಏನಂತ ಹೇಳಿ ಅದೆಲ್ಲ ಮಾಡೋದಿಲ್ಲ. ಆದ್ರೆ ನಾನು ಹೀರೋ ಆಗ್ಬೇಕು ಅಂದ್ರೆ ಆಗತ್ತಾ? ಆಗಲ್ಲ. ಮಾರ್ಕೆಟ್ ಅಷ್ಟೇ, ಮಾರ್ಕೆಟ್ ಬಿಹೇವಿಯರ್ ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ನಮ್ ಕೈಲೂ ಟ್ರೇಡ್ ಮಾಡಕ್ ಆಗತ್ತೆ, ಆಗಲ್ಲ ಅಂತೇನಿಲ್ಲ. ಆದ್ರೆ ನಾವು ಅದನ್ನೆಲ್ಲ ಯಾರ್ ತಲೆ ಕೆಡಿಸ್ಕೊಳ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್. ಹಾಗಾಗಿ ಅದು ಮಾರ್ಕೆಟ್ ನಮ್ಗೆ ಏನು ಕೊಡ್ತಾ ಇಲ್ಲ.
ರೈಟ್, ಈಗ ನಾಳೆ ಏನಾಗುತ್ತೆ ನೋಡೋಣ. ಸೊ ನಾಳೆ ಏನಾಗುತ್ತೆ ಮಾರ್ಕೆಟ್ ಅಂತ ಹೇಳಿದ್ರೆ ನೋಡಿ, ಇಲ್ಲೆಲ್ಲ ಝೋನ್ ಗಳನ್ನ ಹಾಕಿದೆ. ಇವತ್ತು ಈ ಝೋನ್ ಇಂದನೇ ಮಾರ್ಕೆಟ್ ಹೊರಟಿದ್ದು. ಈ ಝೋನ್ ಒಳಗೆ ನೋಡಿ ಎಷ್ಟು ಕ್ಯಾಂಡಲ್ಗಳು ಕೂತಿತ್ತು, ಕರೆಕ್ಟ್ ಅಲ್ವಾ? ಈ ಝೋನ್ ಇಂದ ಹೊರಟಂತಹ ಮಾರ್ಕೆಟ್ ರೀಟೆಸ್ಟ್ ಮಾಡಿಲ್ಲ, ಸೀದಾ ಹೊರಟಂತ ಮಾರ್ಕೆಟ್ ಈ ಝೋನ್ ಅನ್ನ ಟಚ್ ಆಗಿಲ್ಲ. ಸೊ ನಮ್ ಲೆಕ್ಕ ಏನಂತ ಹೇಳಿದ್ರೆ ಈ ಝೋನ್ ಅನ್ನ ಟಚ್ ಮಾಡಬೇಕು, ಇಲ್ಲ ಈ ಝೋನ್ ಅನ್ನ ಟಚ್ ಮಾಡಬೇಕು. ಓಕೆನಾ? ಈಗ ನೀವು ಅನ್ಸ್ಬೋದು ಇದೆಲ್ಲ ಲೈನ್ಸ್ ಗಳು ಏನ್ ಸರ್ ವರ್ಕ್ ಆಗುತ್ತಾ ಅಂತ. ಇವತ್ತಿನ ಲೈನು ವರ್ಕ್ ಆಗಿದೆ, ಕರೆಕ್ಟಾ? ನೀವು ಹಳೆ ವಿಡಿಯೋಸ್ ಗಳೆಲ್ಲ ತೆಕ್ಕೊಂಡು ಹೋಗಿ, ಟೆಲಿಗ್ರಾಮ್ ಅಲ್ಲೆಲ್ಲ ಲೈನ್ಸ್ ಗಳನ್ನ ಕೊಟ್ಟಿದೀವಿ, ಎಲ್ಲದನ್ನು ಕಂಪೇರ್ ಮಾಡ್ತಾ ನೋಡಿ. ಯಾವತ್ತಾದ್ರೂ ನಮ್ ಲೈನ್ಸ್ ವರ್ಕ್ ಆಗಿಲ್ಲ ಅಂದ್ರೆ ನೀವು ಹೇಳ್ದಂಗೆ ನಾ ಕೇಳ್ತೀನಿ. ಅಂದ್ರೆ ನಮ್ಮ ಅಕ್ಯುರೇಸಿ 80% ಎಬೋ ಇದೆ ಯೂಟ್ಯೂಬ್ ಅಲ್ಲೂ ನಿಮಗೆ ಕೊಡುವಂತ ಲೈನ್ಸ್ ಗಳು. ಆದ್ರೆ ಆ 80% ಅನ್ನ ನೀವು ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಳಕ್ ಗೊತ್ತಾದ್ರೆ ಮಾತ್ರ ನಿಮ್ ಕೈಲಿ ಇನ್ಕಮ್ ಮಾಡಕ್ ಆಗುತ್ತೆ. ನೀವೇನ್ ಮಾಡ್ತೀರಿ, ಇದನ್ನ ನೆಗ್ಲಿಜೆನ್ಸಿ ಮಾಡ್ತೀರಿ, ಯಾವ ಲೈನು ಅಂದ್ರೆ ಮತ್ತೆ ನಿಮ್ಗೆ ಏನ್ ಮಾಡ್ಬೇಕಂತಾನು ಗೊತ್ತಿಲ್ಲ, ಕರೆಕ್ಟಾ? ಸೊ ಇದನ್ನ ನೀವು ಕರೆಕ್ಟ್ ಆಗಿ ಕಲ್ತ್ ಮಾಡಿದ್ರೆ ಅಂತಲ್ಲ ನೋಡಿ, ಎಷ್ಟು ಅಕ್ಯುರೇಟ್ ಆಗಿ ಹೋಗ್ಬೇಕಾದ್ರೆ. ಈಗ ಯಾರು ಗೊತ್ತಿಲ್ಲ ಸರ್, ಇಲ್ಲಿ ಒಳಗಡೆ ಬಂದು ಝೋನ್ ಒಳಗೆ ಕ್ಲೋಸ್ ಆಗಿ ರೀಟೆಸ್ಟ್ ಆಗ್ಬೇಕಾದ್ರೆ ಸಿ ತಗೊಬೇಕಂತ ಯಾರು ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ತಕೊಂಡ್ರೆ ಲಾಭ ಬರಲ್ವಾ? ಬರುತ್ತೆ. ಇಲ್ಲಿಂದ ಮಾರ್ಕೆಟ್ ಫಾಲ್ ಆಗ್ತಾ ಇರ್ಬೇಕಾದ್ರೆ ಬೇಕಾದ್ರೆ 5 ನಿಮಿಷದೇ ಹಾಕಿ, 5 ನಿಮಿಷದ್ದೇ ಹಾಕಿ, 5 ನಿಮಿಷದಲ್ಲಿ ಇವತ್ತು ಮಾರ್ಕೆಟ್ 9:15ಗೆ ನಿಮ್ಗೆ ಅದು ಮಾರ್ಕೆಟ್ ಫಾಲ್ ಆಗ್ತಾ ಇರ್ಬೇಕಾದ್ರೆ ನಿಮ್ಗೆ ಪಿ ತಗೊಬೇಕಂತ ಗೊತ್ತಾಗಲ್ವಾ? ಗೊತ್ತು ನಿಮ್ಗೆ, ಅದು ಪ್ರಾಬ್ಲಮ್ ಇಲ್ಲ. ಈಗ ಪ್ರಾಬ್ಲಮ್ ಏನಂದ್ರೆ ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಅಂತ ಹೇಳೋರ್ ಬೇಕು, ಮಾರ್ಕೆಟ್ ಡೈರೆಕ್ಷನ್ ಹೇಳೋರ್ ಬೇಕು, ಎಲ್ಲಿ ಎಂಟ್ರಿ ಮಾಡಬೇಕು ಅಂತ ಹೇಳೋರ್ ಬೇಕು, ಅದಾದ್ಮೇಲಿಂದ ಎಲ್ಲಿ ಎಕ್ಸಿಟ್ ಆಗ್ಬೇಕಂತ ಹೇಳೋರ್ ಬೇಕು. ಸ್ಟಾಪ್ ಲಾಸ್ ಬಗ್ಗೆನೂ ನೀವು ತಲೆ ಕೆಡ್ಸ್ಕೊಳಲ್ಲ. ಇದು ಮೂರನ್ನ ಬಹಳ ತಲೆ ಕೆಡ್ಸ್ಕೊಳ್ತೀರಿ. ಅಂದ್ರೆ ಎಂಟ್ರಿ, ಎಕ್ಸಿಟ್, ಡೈರೆಕ್ಷನ್, ಕರೆಕ್ಟ್ ಅಲ್ವಾ? ಅದಕ್ಕೋಸ್ಕರ ನಾವು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಡೈಲಿ ಲೈನ್ಸ್ ಗಳನ್ನ ಪ್ರೊವೈಡ್ ಮಾಡ್ತಾ ಇರೋದು. ಈ ಲೈನ್ಸ್ ಅನ್ನು ಅಷ್ಟೇ ನೋಡಿ, ಈಗ ನಿಮ್ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೀವಿ, ಆದ್ರೆ ಎಷ್ಟು ಜನ ಇಲ್ಲ ನಮ್ಮಲ್ಲಿ ಒಂದು ಗೊತ್ತಿರೋ ಹಾಗೆ ನಾವೀಗ ವಿಡಿಯೋ ವ್ಯೂ ನೋಡ್ತೀವಲ್ಲ, ಒಂದ್ 80 ಜನ ಅದ್ರಲ್ಲಿ ಸ್ಟೂಡೆಂಟ್ಸ್ ಗಳೇ ಇದ್ದಾರೆ, ಆಯ್ತಾ? ಮತ್ತೆ ಯಾರು ಜಾಸ್ತಿ ನೋಡೋರಿಲ್ಲ. ಏನಾಗತ್ತೆ, ಅದೆಲ್ಲ ಇಷ್ಟ ಇಲ್ಲ ಅವ್ರಿಗೆ. ಏನಂದ್ರೆ ಈಸಿಯಾಗಿ ಬರಬೇಕು ದುಡ್ಡು. ಈಸಿಯಾಗಿ ದುಡ್ಡು ಬರೋದಕ್ಕೂ ಸ್ವಲ್ಪ ಶ್ರಮಪಟ್ಟು ದುಡ್ಡು ಮಾಡೋದಕ್ಕೂ ಎರಡು ವ್ಯತ್ಯಾಸ ಇದೆ. ಶ್ರಮಪಟ್ಟು ದುಡ್ಡು ಮಾಡುತ್ತೆ, ಲೈಫ್ ಟೈಮ್ ನಿಮ್ಗೆ ಅದು ಊಟ ಕೊಡುತ್ತೆ. ಈಸಿಯಾಗಿ ದುಡ್ಡು ಬಂದ್ರೆ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಸೊ ನೀವು ಅದನ್ನ ನಿಜವಾಗ್ಲೂ ಕಲ್ತು ಮಾಡಿ. ನಾಳೆ ಎಕ್ಸ್ಪೈರಿ ಬೇರೆ ಇದೆ, ಒಳ್ಳೊಳ್ಳೆ ಡಿಸ್ಟೆನ್ಸ್ ಗಳಿದೆ. ಸೊ ಒಳ್ಳೆ ಮೂಮೆಂಟಮ್ ನೋಡಿ, 100 ಪಾಯಿಂಟ್ಸ್ ಮೂಮೆಂಟಮ್ ಇದೆ, 268ರಿಂದ 168 ಇದೆ. ಅದೇ ತರ ಇಲ್ಲಿ ನೋಡಿ 300ರಿಂದ 400ವರೆಗಿದೆ. ಸೊ ಇಷ್ಟೆಲ್ಲ ಗ್ಯಾಪ್ ಇರ್ಬೇಕಾದ್ರೆ ಗ್ಯಾಪ್ ಅಲ್ಲಿ ಒಳ್ಳೆ ರೀತಿಯಲ್ಲಿ ಟ್ರೇಡ್ ಮಾಡ್ಬೋದು. ಮಾರ್ಕೆಟ್ ಏನಾದ್ರು ಮಿಡ್ ಅಲ್ಲಿ ಸಿಕ್ಕಿದ್ರೆ ಮಿಡ್ ಅಲ್ಲಿ ತಕೊಂಡ್ರು 50 ಪಾಯಿಂಟ್ ಮೂಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡ್ಬೋದು. ಇದೆಲ್ಲದೂ ಮಾಡೋದಕ್ಕೆ ಅವಕಾಶ ಇದೆ. ಅದನ್ನ ಸ್ವಲ್ಪ ನೀವು ಇಂಟ್ರೆಸ್ಟ್ ತಕೊಂಡ್ ಮಾಡಿದ್ರೆ ಒಳ್ಳೇದು. ಗೊತ್ತೇ ಆಗೋದಿಲ್ಲ, ಈಸಿ ಮೆಥಡ್ ಬೇಕಂದ್ರೆ ಬನ್ನಿ, ನಾವ್ ಹೇಗೂ ನಿಮ್ಗೆ ಎಲ್ಲಿ ಬೈ ಮಾಡಬೇಕು, ಎಲ್ಲಿ ಸೆಲ್ ಮಾಡಬೇಕು, ಹೇಗ್ ತಗೊಬೇಕಂತದ ಕ್ಲಿಯರ್ ಆಗಿ ಬರ್ದಾಕ್ತಿವಿ. ಇಲ್ಲಿ ಬೈ, ಇದು ಸ್ಟಾಪ್ ಲಾಸ್, ಇದು ಟಾರ್ಗೆಟ್ಸ್ ಗಳು ಅಂತ. ಕೆಲವರೆಲ್ಲ ಈಗ ಪ್ರೊವೈಡ್ ಮಾಡೋರು ಏನ್ ಮಾಡ್ತಾರೆ, ಎಂಟ್ರಿ ಮಾತ್ರ ಕೊಡ್ತಾರೆ, ಸ್ಟಾಪ್ ಲಾಸ್ ಕೊಡೋದಿಲ್ಲ, ಟಾರ್ಗೆಟ್ ಹೇಳೋದಿಲ್ಲ. ಇಲ್ಲಿ ಎಲ್ಲದನ್ನು ಪ್ರೊವೈಡ್ ಮಾಡ್ತೇವೆ. ಜಸ್ಟ್ 2500 ರೂಪಾಯಿ ತಿಂಗಳಿಗೆ. ಅಂದ್ರೆ ದಿನಕ್ಕೆ ಒಂದು ಟ್ರೇಡ್ ಎಷ್ಟು ಕೊಡ್ತಾ ಇದ್ದೀರಿ ನೀವು? 100 ರೂಪಾಯಿ ಅಥವಾ 110 ರೂಪಾಯಿ ಕೊಡ್ತಾ ಇದ್ದೀರಿ ಅಷ್ಟೇ. ದಿನಕ್ಕೆ 110 ರೂಪಾಯಿ ಖರ್ಚು ಮಾಡಿ ಎಷ್ಟು ಬೇಕಾದ್ರೂ ದುಡ್ಡು ಮಾಡ್ಬೋದು. ಯಾಕೆಂದ್ರೆ ಮಾಡ್ದವ್ರು ಇದ್ದಾರೆ, 2800, 3000 ರೂಪಾಯಿ ಎಲ್ಲ ಮಾಡ್ದವ್ರು ಇದ್ದಾರೆ. ಬಟ್ ಅವ್ರೆಲ್ಲ ಹೇಗ್ ಮಾಡಿದ್ರು? ಸಮಾಧಾನದಲ್ಲಿ ಕೂತು ಮಾಡಿದ್ದಾರೆ. ನೋಡಿ ಇಲ್ಲಿ ನೋಡಿ, 2800 ರುಪೀಸ್, ಕರೆಕ್ಟಾ? 2800 ರುಪೀಸ್ ಅವ್ರಿಗೆ ಲಾಭ. ಹೆಂಗ ಬಂತು? ಕೂತ್ ಮಾಡಿದ್ರಿಂದ. ಅವ್ರು ಕೊಟ್ಟಿದ್ದು ಒಂದ್ ತಿಂಗಳು ದುಡ್ಡು ಒಂದ್ ದಿವಸದಲ್ಲಿ ವಸೂಲಿ ಆಗಿದೆ, 2800 ರೂಪಾಯಿ, ಕರೆಕ್ಟಾ? ಸೊ ಯಾಕೆ ಬರಲ್ಲ? ಎಲ್ಲ ಬರುತ್ತೆ, ವೇಟ್ ಮಾಡಿ ತಕೊಬೇಕು. ಹಾಗೆ ಇದು ಮಾರ್ಕೆಟ್ ಅಲ್ಲಿ ಇರುವಂತ ವಿಚಾರ. ನೀವೆಲ್ಲರೂ ಕಲ್ತು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.